ಕುರಿ ಮೇಯಿಸಲು ಅರಣ್ಯ ಇಲಾಖೆ ಸಿಬ್ಬಂದಿಯಿಂದ ಹಫ್ತಾ ಬೇಡಿಕೆ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಬ್ಬಂದಿ ವರ್ತನೆಯನ್ನ ಖಂಡಿಸಿ ಕುರಿಗಾಹಿಗಳು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. Hubbali ಯ ಚೆನ್ನಮ್ಮ ವೃತ್ತದಲ್ಲಿ ಕುರಿ ಮತ್ತು ಮೇಕೆಗಳೊಂದಿಗೆ ವಿನೂತನವಾಗಿ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ಧಾರವಾಡ ಜಿಲ್ಲೆಯಲ್ಲಿ ಅಲೆಮಾರಿ ಕುರುಬ ಜನಾಂಗದವರು ಕುರಿಗಳನ್ನ ಮೇಯಿಸ್ತಾ ಹೋಗ್ತಾ ಇರಬೇಕಾದ್ರೆ ಅಲ್ಲಿ ಬಂದಂಥ ಅರಣ್ಯ ಇಲಾಖೆಯ ವಾಚರ್ ಹಫ್ತಾ ಕೇಳಿದ್ದ, ನೀವು ಹಣವನ್ನು ಕೊಡಬೇಕು ಅಂತ ಹೇಳಿದ್ದ. ಕಲಘಟಗಿ ವಲಯ ಅರಣ್ಯ ಇಲಾಖೆ ಸಿಬ್ಬಂದಿಯಿಂದ ವರ್ತನೆ, ಅದನ್ನು ಖಂಡಿಸಿ ಇವತ್ತು ಪ್ರತಿಭಟನೆ. ಹಫ್ತಾ ನೀಡಿಲ್ಲ ಅಂತ ಅವಾಚ್ಯವಾಗಿ ನಿಂದಿಸಿದ್ದ ಅರಣ್ಯ ಸಿಬ್ಬಂದಿ ಆನಂದ್ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ಆಗ್ರಹ ಮಾಡ್ತಾ ಇದ್ದಾರೆ ಕುರಿಗಾಯಿಗಳು. ನೋಡ್ತಾ ಇದ್ದೀರಿ, ಈ ಹಿಂದೆಯೂ ಕೂಡ ನಮ್ಮ ಟಿವಿ ಫೈನಲ್ಲೂ ಕೂಡ ಅದನ್ನು ಪ್ರಸಾರ ಮಾಡಿದ್ವಿ. ಆ ಕುರಿಗಾಯಿ ರೆಕಾರ್ಡ್ ಮಾಡಿಟ್ಟುಕೊಂಡಿದ್ದ, ತನ್ನ ಮೇಲೆ ಅರಣ್ಯ ಇಲಾಖೆ ಸಿಬ್ಬಂದಿಯಿಂದ ನಡೆದಿರುವಂಥ ದೌರ್ಜನ್ಯವನ್ನ, ಆತನ ಅವಾಚ್ಯ ಶಬ್ದಗಳನ್ನು ತನ್ನ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದ. ಅರಣ್ಯದಲ್ಲಿ ಕುರಿಗಳನ್ನು ಮೇಯಿಸಬೇಕು ಅಂತ ಹೇಳಿದ್ರೆ ಆ ಅರಣ್ಯ ಇಲಾಖೆಯ ವಾಚರ್ ಆನಂದ್ಗೆ ಹಫ್ತಾ ಕೊಡಬೇಕಂತೆ. ಒಂದು ರೀತಿ ಅವರಪ್ಪನ ಮನೆಯ ಆಸ್ತಿಯ ರೀತಿಯಲ್ಲಿ ಮೀಸಲಿಟ್ಟ ಅರಣ್ಯ ಪ್ರದೇಶದಲ್ಲಿ ಆತ ಹಫ್ತಾ ದಂಧೆ ಮಾಡ್ತಾ ಇದ್ದ. ಗೌಳಿಗ ಜನದವರು ಅಂದರೆ ಗೌಳಿ ಬರ್ತಾರೆ, ಅವರು ಕೂಡ ನಮಗೆ ನಾಟಿ ಕೋಳಿ ಕೊಡ್ತಾರೆ, ಇಷ್ಟು ದುಡ್ಡು ಕೊಡ್ತಾರೆ, ನೀನೇನು ಕೊಡ್ತೀಯಾ ಅಂತ ಹೇಳಿ ಹಫ್ತಾ ವಸೂಲಿ ಮಾಡಿದ್ದ. ಆನಂದನನ್ನು ಇನ್ನೂ ಕೂಡ ಮುಂದುವರಿಸಿಕೊಳ್ಳಲಾಗಿದೆ. ಅರಣ್ಯ ಇಲಾಖೆ ಕೂಡಲೇ ಆತನನ್ನು ವಜಾ ಮಾಡಬೇಕು ಅಂತ ಹೇಳಿ ಆಗ್ರಹ ಮಾಡಿದ್ದಾರೆ ಕುರಿಗಾಯಿಗಳು.
ಸಂತೋಷ್ ಹಿಡ್ಕರ ಅದನ್ನ.
ಒಂದು ವೃತ್ತಿ ಅಂತ ಮಾಡ್ಕೊಂತ ಬಂದಿರುವಂತ ಒಂದು ಇತಿಹಾಸ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಕೇವಲ ಪಶುವಿನ ಹೆಸರು ಹೇಳ್ಕೊಂಡು.